ಅಮ್ಮ ಅಮ್ಮ ಯಾರಿದ್ರಮ್ಮ ಮನೇಲಿ? ಅಮ್ಮ ಅಮ್ಮ ಕೊಡ್ರೆ ಕೊಡ್ರೆ, ಯಾರಿದ್ರಿ ಮನೇಲಿ? ಅಮ್ಮ ಅಮ್ಮ ಎಲ್ಲಿ ಹಾಳಾಗೋದ್ರು ಏನು? ದುರಾಸೆ ದುರಾಸೆ, ತಿರ್ಕು ತಿರ್ಕಾಟ ಆಡ್ತಾರೆ ತಿರ್ಕಾಟ. ದೊಡ್ಡ ದೊಡ್ಡ ಮನೆ ಸಾಮಾನು ಬೇಕು, ದೊಡ್ಡ ದೊಡ್ಡದಾಗಿ ದುಡ್ಡು ಆಸ್ತಿ ಎಲ್ಲ ಬೇಕು ಅನ್ಭವಿಸೋಕೆ ಈ ಬಡ್ಡಿ ಮಕ್ಳಿಗೆ. ಈ ಬಡ್ಡಿ ಮಕ್ಳಿಗೆ ನನ್ ಬಿಟ್ರೆ ಇನ್ನು ಯಾರು ಇಲ್ವೇನೋ. ಇದ್ರಮ್ಮ ಅಮ್ಮ ಅಮ್ಮ ಏನಾರೇ ಆಗ್ಲಿ ಇವತ್ತು
ಈಗ ಬಂದ ಬನ್ನಿ ಬನ್ನಿ ಊಟ ಮಾಡಿ.
ಇನ್ನು ಊಟ ಯಾರಿಗ್ ಬೇಕು? ನೀನೇ ಎಲ್ಲಿ ನಿಮ್ಮ ನಿಮ್ಮವ್ವ ನಿಮ್ಮ ಅಪ್ಪ ಹೋದ್ರು?
ಅದೆಲ್ಲ ಒತ್ತಕ್ ಹೋಗೌದೆ.
ಮನೇಲಿಲ್ವಾ?
ಇಲ್ಲ ಮನೇಲಿ.
ನೋಡು, ನಿನ್ಗೆ ಹೇಳ್ತಾವ್ನಿ, ನಿಮ್ಮ ಮನೇಲಿ ನೀನು ಹಠ ಮಾಡಬೇಕು, ನಾನು ಮದುವೆ ಆಗಲ್ಲ ಅಂತ ಹೇಳ್ಬೇಕು ನೀನು. ಅಕಸ್ಮಾತ್ ನಿಮ್ಮ ಅವ್ವ ಅಪ್ಪನ ಮಾತು ಕಟ್ಕೊಂಡು ಮದುವೆ ಆದಿ ಅಂತೆ, ನಿಮ್ಮ ಅಪ್ಪ ಅವ್ವ ಇಬ್ಬರು ಇರಕಿಲ್ಲ, ಇಬ್ಬರನ್ನೂ ಇಲ್ಲ ಅನ್ಸ್ಬಿಡ್ತೀನಿ.
ಆ ಅಪ್ಪ ಯಾಕೆ ಯಾಕೆ ನಮ್ಮ ಅವ್ವ ಅಪ್ಪನ್ಗೆ ಇಲ್ಲ ಅಂತದ್ದು ನೀವು ಹಂಗ ಅನ್ಬೇಡಿ ನಮ್ಮ ಅವ್ವ ಅಪ್ಪನ್ನ. ಹ್ಮ್ ನಮ್ಮ ಅವ್ವ ಅಪ್ಪ ನನ್ನ ತಾಕಿ ದೊಡ್ಡ ಮಂತ ಮಾಡಿರೋರು. ನಮ್ಮ ಅವ್ವ ಅಪ್ಪ ಅವ್ದು ನೀವು ಹಂಗೆಲ್ಲ ಮಾತಾಡ್ಬೇಡಿ ನಮ್ಮ ಅವ್ವ ಅಪ್ಪನ ಬಗ್ಗೆ. ನಾನು ನಿನ್ನೆ ಮದ್ವೆ ಆಗೋದು, ನಾನು ನಿನ್ನೆ ಮದ್ವೆ ಆಗೋದು.
ಅಲ್ಲ, ನಿನಗೆ ನನ್ನ ಮದುವೆ ಆಗೋಕ್ಕೆ ನಿನಗೆ ಏನು ಹೇಗುತ್ತಿದ್ದದು, ಏನು ಹೇಗ್ತಿದ್ದದು? ಈ ಜಮೀನ್ದಾರ ಮಗನ್ನ ಮದುವೆ ಆಗೋಕ್ಕೆ ನಿನಗೆ ಏನಿದ್ದದು? ಹಾಂ, ನೋಡಿದ್ರೆ ನಿನ್ನ ಮದುವೆ ಆಗೋದಿರಲಿ ಮದುವೆ ಆಗೋದಿರಲಿ ನೀನು ನೋಡೋಕ್ಕೆ ಅಸಹ್ಯ ಆಯ್ತದೆ. ಅಂತಿದ್ರಲ್ಲಿ ನನ್ನ ಆಸ್ತಿ, ನನ್ನ ಅಂತಸ್ತು, ನನ್ನ ಮನೆ, ನನ್ನ ಐಶ್ವರ್ಯ ನೋಡಿ ಆಸ್ತಿಗೋಸ್ಕರ ಒಪ್ಕೊಂಡಿದ್ದೀನಿ ನೀನು. ನನ್ನ ತೊಳ್ಳ ಬೇಕಾದಷ್ಟು ನೋಡಿ ನೀನು ನೋಡು, ನಾನು ನಿಂಗೆ ನಿಜ ಹೇಳ್ತಾವ್ನಿ, ನಾನು ಒಬ್ಬಳನ್ನ ಪ್ರೀತಿ ಮಾಡ್ತಾವ್ನಿ, ಅವಳನ್ನೇ ಮದುವೆ ಆಗೋದು. ನಾನು ನಮ್ಮ ಅಪ್ಪನ ಕಷ್ಟಕ್ಕೂ ನಿನ್ನ ಮದುವೆ ಮಾಡ್ಕೊಂಡ್ರೆ ನೀನು ಮಾತ್ರ ನೆಮ್ಮದಿಯಾಗಿರೋಕಿಲ್ಲ. ಈಗಲೇ ಹೇಳ್ತಾವ್ನಿ, ಹೋಗ್ಲಿ ಒಬ್ಳು ಒಬ್ಳು ಪೆದ್ದಿ ಒಂದು ಜೀವನ ಮಾಡ್ಕೊಳ್ಳಿ, ಜೀವ ಉಳಿಸ್ಕೊಳ್ಳಿ ಅಂತ ಹೇಳ್ತಾವ್ನಿ. ನೀನು ನನ್ನ ಮನೆಗೆ ಮದುವೆಗೆ ಬಂದ್ರು ನೀನು ನೆಮ್ಮದಿಯಾಗಿರೋಕ್ಕೆ ಸಾಧ್ಯನೇ ಇಲ್ಲ, ಅರ್ಥ ಆಯ್ತಾ?
ಅಪ್ಪ ಏನ್ ಹೇಳ್ತಾ ಇದ್ದೀರಿ ಮತ್ತೆ? ಜಮೀನ್ದದ್ದು ನನ್ನ ನಮ್ಮ ಮನೆ ಮಹಾಲಕ್ಷ್ಮಿ, ನಮ್ಮ ಮನೆ ಬಾಧ್ಯವತಿ ನೀನೇ ಅಂತ ಹೇಳ್ಬಿಟ್ಟು ತೀರೆ ಬಲೆ ತದ ಎಲ್ಲಾನು ಕೊಟ್ಬಿಟ್ಟು ಹಣ್ಣುಗೊಲೆ ತಂದು ಕೊಟ್ಬಿಟ್ಟು ಒಪ್ಪುಟ್ ಮಾತು ಮಾಡ್ಕೊಂಡು ಹೋಗೋದು ಯಾವುದು? ನೀವು ಯಾಕೆ ಮತ್ತೆ ಹಿಂಗಂತಿದ್ದಿಲ್ಲ ನೀವು?
ನಿನಗೆ ಮಾನ ಮರ್ಯಾದೆ ಅನ್ನೋದಿದ್ರೆ ನಿಮ್ಮ ಮನೆಯವ್ರ ಜೊತೆಗೆ ಹೇಳು, ನಾನು ಅವನ್ನ ಮದುವೆ ಹಾಕಿಲ್ಲ ಅಂತ. ನೀನು ಮಾನ ಮರ್ಯಾದೆ ಎಲ್ಲ ಬಿಟ್ಟು ನಿಂತಿದ್ರೆ ನೀನು ನನ್ನ ಮದುವೆ ಆಗು ಅಷ್ಟೇ ಹೇಳೋದು ಮಾತ್ರ. ನೀನು ನಮ್ಮ ಮನೆಗೆ ಮದುವೆಗೆ ಬಂದರು ಅಷ್ಟೇ, ಬಿಟ್ಟರು ಅಷ್ಟೇ, ನಿಮ್ಮ ಅವ್ವ ಅಪ್ಪನ ಮಾತ್ರ ನಾನು ಉಳಿಸ್ಕಿಳ್ಸಕ್ಕಿಲ್ಲ. ಹಂಗೂ ನೀನು ಆಯ್ತೀನಿ ಹಂಗೆ ಹಠ ಮಾಡ್ಕೊ ಆಯ್ತೀನಿ ಅಂದರೆ ನಮ್ಮ ಮನೆಗೆ ಒಂದು ಆಳಿಲ್ಲ, ಬಂದು ಕೆಲಸ ಕೆಲಸ ಮಾಡ್ಕೊಂಡು ಇರೋ ಅಷ್ಟೇ, ಇನ್ನೇನು ಹೇಳೋಕ್ಕಾಗಲ್ಲ ನಿನಗೆ.
ಹಂಗಾದ್ರೆ ನೀವು ನನ್ನ ಪ್ರೀತಿ ಮಾಡ್ತಿಲ್ವಾ? ಜಾತ್ರೆಯಲ್ಲಿ ನೋಡಿ ನನ್ನ ಪ್ರೀತಿ ಮಾಡ್ಬಿಟ್ಟು ತಾನೇ ನೀವು ನನ್ನ ಮಧ್ಯೆ ಮಾಡಕ್ಕೆ ಒಪ್ಕೊಂಡಿದ್ದದ್ದು. ಆ ಮತ್ತೆ ನೀವು ನನ್ನ ನೀವೇ ಒಪ್ಕೊಂಡಂತೆ ಜಮೀನ್ದದ್ದು ಹೇಳುದು.
ಅಲ್ಲ, ನಿನ್ನ ಮುಖ ನೋಡಿ ನನ್ನ ಜಾತ್ರೆಯಲ್ಲಿ ನೀನು ನೋಡಿ ನಾನು ನಿನ್ನ ಒಪ್ಕೊಬಿಟ್ನಾ? ನಮ್ಮಪ್ಪ ಕಟ್ಟು ಕತೆ ಕಟ್ಟವನಿ ಅಂತ ಅದಾರೆ ಅರ್ಥ ಆಗ್ನಿಲ್ವಾ? ನಿನಗೆಲ್ಲ ಅರ್ಥ ಆಗೋದು? ಹಾಂ, ನಿನ್ಗೂ ನಿಮ್ಮ ಅಪ್ಪನಿಗೆ ಬುದ್ಧಿ ಇದ್ರೆ ತಾನೇ ಅರ್ಥ ಆಗೋದು. ಜಮೀನ್ದಾರ ಆಸ್ತಿ ಚಂದಾಗಿ ಅನುಭವಿಸ್ಬೋದು ಅಂತ ಆಸೆ ಇಟ್ಕೊಂಡು ನೀವು ನನ್ನ ಮದುವೆ ಮಾಡ್ಕೊತಿರೋದಲ್ವಾ? ಹಾಗೆ ಅಲ್ವಾ? ಹಾಂ, ಅಯ್ಯೋ ಶಿವ ಭಗವಂತ, ಅಲ್ಲ ಇವಳನ್ನ ನಾನು ನೋಡಿ ಪ್ರೀತಿ ಮಾಡುದ್ನಾ?
ಅಯ್ಯೋ, ನಗುನೇ ನಿಲ್ತಾ ಇಲ್ಲ ನನಗೆ. ಅಲ್ಲ, ಇವಳು ನೋಡಿ ನಾನು ಮೆಚ್ಕೊಂಡಂತೆ. ಅಲ್ಲ, ಕನ್ನಡಿಲಿ ಹೋಗಿ ಮುಖ ನೋಡ್ಕೋಗು ಮುಖವ. ಮೊದಲು ಮುಖ ನೋಡ್ಕೋಗು ನಿನ್ನ ಮುಖವ ಕನ್ನಡಿಲಿ. ಮೊದಲು ನೀನು ಕನ್ನಡಿಲಿ ನಿನ್ನ ಮುಖ ನೋಡು. ನಿನ್ನ ಲೆವೆಲಲ್ಲಿ ನನ್ನ ಲೆವೆಲಲ್ಲಿ, ನಾನೆಲ್ಲಿ ನೀನೆಲ್ಲಿ. ನಮ್ಮ ಮನೆ ಅಂತ ಇರಲಿ, ನಮ್ಮ ಮನೆ ನೆಲ ಅದರ ನೆಲಕ್ಕೂ ಆಯ್ಕಿಲ್ಲ ನೀವು, ಗೊತ್ತಾಯ್ತಾ? ಆ ಮನೆ ಕೆಲಸದವ್ರಿಗೂ ಲಯಕಾಯ್ಕಿಲ್ಲ ನೀನು. ನಮ್ಮ ಮನೆ ಕೆಲಸದವ್ರು ಕೆಲಸದವಳು ಅವಳಲ್ಲ, ಅವಳಿಗೂ ನೀನು ಲವೆಲ್ಲ ಯಾಕಾಗೋದಿಲ್ಲ. ಇದರಲ್ಲಿ ನನಗೆ ಎಟ್ಟಿಯಾಗಿ ಬರ್ತಾಳಂತೆ, ನಮ್ಮ ಮನೆಗೆ ಇವಳು ಸೊಸೆಯಾಗಿ ಬಂದಾಳಂತೆ. ನಿನ್ನ ನೋಡಿ ನಾನು ಒಪ್ಕೊಬಿಟ್ನಂತೆ. ಈ ಕತೆ ಏನು ಚೆನ್ನಾಗಿದೆ ಹೇಳೋಕ್ಕೆ.
ಅದೇ ಬುದು, ನಾನು ಮಧ್ಯನೇ ಮಕ್ಕಳಕ್ಕಿಲ್ಲ. ನಾನು ಯಾಕೆ ಮಧ್ಯೆ ಮಕ್ಕಳನ್ನೇ? ನಾನೆಲ್ಲ ನೀನು ಪಿರುತಿ ಮಾಡಿದೆ ನನ್ನ ಅನ್ಬಿಟ್ಟು ನಾನು ಆಟಾಗಿದ್ದೆ ಕತೆ. ನಾನೇನು ಮಧ್ಯಾಹ್ನ ಮಕ್ಕಳಕ್ಕಿಲ್ಲ, ಏನು ಮಕ್ಕಳಕ್ಕಿಲ್ಲ. ನನ್ಗೂ ಅತ್ತೆ ನೀನು ನಂಗೆ ಇಷ್ಟ ಇಲ್ಲ ನಂಗೆ, ಗೊತ್ತಾ?
ಓಹೋ, ಇಷ್ಟ ಇಲ್ಲ ನಿನ್ನೆ ನಾಯಿ ಹಾಕಿತ್ತು ನಿನ್ನ.
ತದಿ ಓದು ನೀನು. ನಿನ್ನ ಮಧ್ಯಾಹ್ನ ಮಕ್ಕಳಕ್ಕಿಲ್ಲ, ಏನು ಮಕ್ಕಳಕ್ಕಿಲ್ಲ ನೀನು. ನಮ್ಮ ಅಪ್ಪ ಅವನ್ನ ತಾಯಿತೀರಿ ಅಂತ ಹೇಳ್ತಿದ್ದೀನಿ ನೀನು. ನಮ್ಮ ಅಪ್ಪ ಬಂದು ಹೇಳೇ ಹೇಳ್ತೀನಿ ನಾನು ಬಿಡಕ್ಕಿಲ್ಲ.
ನಿನ್ನ ಹೆಸ್ರು ಏನಾದರೂ ಬಾಯಿಗೆ ಬುಟ್ಟಂತೆ ನಿನ್ನ, ನಾನು ಸುಮ್ಮನೆ ಇರೋಕ್ಕಿಲ್ಲ. ಮದುವೆ ಆಗಲ್ಲ, ನನಗಿಷ್ಟ ಇಲ್ಲ ಅಂತ ನೀನು ಹೇಳಬೇಕು, ಸರಿಯಾ? ನಮ್ಮ ಅಪ್ಪ ಕೇಳಿದ್ರು ಅದನ್ನೇ ಹೇಳಬೇಕು. ಏನಾದರೂ ನೀನು ಉಸ್ತು ನನ್ನ ಹೆಸರು ಬಾಯಿ ಬಿಟ್ರೆ ನಿಮ್ಮ ಮೊದಲಿಗೆ ನಿಮ್ಮ ಅಪ್ಪ ಅವನ ಕತೆ ಕಚ, ಆಮೇಲೆ ನೀನು.
ತದಿ ತದಿ ನಿನ್ನ ಮದ್ವೆ ಆಗಿಲ್ಲ ನಾನು. ನಾನು ಹೇಳ್ತೀನಿ, ನೀನು ಹೇಳ್ಕೊತಂಗೆ ಹೇಳ್ಬಿಡ್ತೀನಿ ನಾನು. ನನ್ನ ಮದ್ವೆ ಆಯ್ಕಿಲ್ಲ, ನಿನ್ನ ಆಯ್ಕಿಲ್ಲ ನಾನು.
ಓಹೋ, ನಿನ್ನಂತೆ ಓ ನಾಯಿಗಳ ಥರ ನಿಂತಿರ್ತವೆ. ನಮ್ಮಂಥವ್ರು ಮದುವೆ ಆಗಬೇಕು, ನಮ್ಮ ಮನೇಲಿ ಆಸ್ತಿಗಳನ್ನೆಲ್ಲ ಅನುಭವಿಸ್ಬೇಕು, ತಮ್ಮ ತಾತ ಮುತ್ತಾತನ ಕಾಲ್ಗೆಲ್ಲ ಕೂತ್ಕೊಂಡು ತಿನ್ಬೇಕು ಅಂತ. ನಿಮ್ಮಂಥವ್ರು ಎಷ್ಟು ಚೆನ್ನಾಗಿರ್ತಾರೆ ಗೊತ್ತಾ? ಅಂಥವ್ರಿಗೆಲ್ಲ ಈ ಜಮೀನ್ದಾರ ಮಕ್ಕಳು ಹ್ಞೂ ಅಂದ್ಬಿಟ್ರೆ ನಾವು ಗೋವಿಂದ ಆಗ್ಬಿಡ್ತೀವಿ. ಓಹೋ, ಯಾವ ಥರ ರೆಡಿ ಆಗೋಳು. ಅಲ್ಲ, ಒಂದು ಸ್ವಲ್ಪನಾದ್ರೂ ಬುದ್ಧಿ ಬೇಡವಾ ಇವ್ರಿಗೆ? ಬುದ್ಧಿ ನೋಡಿದ್ರೆ ಯಾವ ಕುಲ ಏಕಿಲ್ಲ. ಹಾಂ, ಅವತ್ತು ನಂಗೆ ತುಂಬ ಕೋಪ ಬಂತು. ಆ ಹೆಣ್ಣು ನೋಡಕ್ಕೆ ಬಂದಿನ ಹಾಡು ಹೇಳ್ತಾಳೆ ಹಾಡ. ನಮ್ಮ ಅಪ್ಪಾಜಿಗಂತೂ ಬುದ್ಧಿ ಇಲ್ಲ, ನಮ್ಮ ಅವ್ವನಿಗೆ ಬುದ್ಧಿ ಇಲ್ಲ ಅಂತಿದ್ರಲ್ಲಿ ಏನು ಬೇರೆ ಸ್ಮೈಲು. ಓಹೋ, ಇವ್ರ ಅಪ್ಪ ಒಂದು ಬಿಲ್ಡಪ್ ಏನು. ಓಹೋ, ದೊಡ್ಡ ದುಡ್ಡಿರೋರ್ನ ಒಳ್ಳೆ ಅಳಿನ್ ಮಾಡ್ಕೊತಾವನಿಲ್ಲ ಅಂತ. ಮಾನ ಮರ್ಯಾದೆ ಇರಬೇಕು, ಹೇಗ್ತಿರ್ಬೇಕು ನಮ್ಮನೆ ಸಂಬಂಧ ಬೆಳೆಸೋಕೆ ನಿಮಗೆ. ನಿಮ್ಮ ಅಪ್ಪ ಅವನಿಗೆ ನೀನು ಏನು ಮಾಡಿಯೋ ಏನು ಬಿಟ್ಟಿಯೋ ಅದು ನನಗೆ ಗೊತ್ತಿಲ್ಲ. ಅಂದರೆ ಈ ಮದುವೆ ನಿಲ್ಲಬೇಕು ಅಷ್ಟೇ, ಅಷ್ಟೇ ಹೇಳೋದು. ಹಂಗೂ ಮಿಕ್ ಮೀರಿ ಏನಾರು ನೀನು ಮದುವೆ ಮಾಡ್ಕೊಂಡು ಬಂದರೆ ನಿನ್ಗೆ ಇನ್ನದೇ ಮುಂದದೇ ಮಾರಿ ಹಬ್ಬ, ಸರಿಯಾ?
ತದಿ.
ಹುಷಾರ್ ಹುಷಾರ್. ಸಿಕ್ತವ್ರೆಲ್ಲ ಬಂದ್ಬಿಡ್ತಾರೆ, ಸಿಕ್ ಸಿಕ್ತವ್ರೆಲ್ಲ ದುಡ್ಡು ಕಾಸು ಕಂಡ್ಬಿಟ್ರೆ ಸಿಕ್ ಸಿಕ್ತವ್ರೆಲ್ಲ ಯೋಚನೆ ಮಾಡಬೇಕು ಅವ್ರಿಗೂ ನಮ್ಗೆ ಹೆಂಗಿದ್ದದು, ನಾವು ಎಲ್ಲಿರಬೇಕು ಅನ್ನೋದನ್ನ. ಚಿರ್ಕೆ ಬಡ್ಡಿ ಮಕ್ಕಳು.
ಅಲ್ಲ, ಇವನು ಎತ್ತು ಕೆಟ್ಟವನು, ಎತ್ತಂತಾದ ಕೆಟ್ಟವನು. ಜಮೀನ್ದಾದ್ದು ಒಂದೇ ಕೆಟ್ಟವ್ರೇನೋ, ಒಳ್ಳೆಯವ್ರಲ್ಲ. ಪಾಪ ನಮ್ಮ ಮಾವ ಎತ್ತ ಆಸೆ ಪಟ್ಟಿದ್ನ ನನ್ನ. ನಾನು ಜಮೀನ್ದಾದ್ದು ಮನೆಗೆ ಮದ್ವೆ ಆಗ್ಬೇಕು ಅನ್ಕೊಂಡಿದ್ದೆ. ನಮ್ಮ ಅವ್ವಂಗೆ ಬುದ್ಧಿ ಇಲ್ಲ. ಜಮೀನ್ದಾದ್ದು ಮನೆಗೆ ಮದ್ವೆ ಮಾಡ್ಬೇಕು ಮದ್ವೆ ಮಾಡ್ಬೇಕು ಅಂದ್ರೆ ಇವ್ರು ಎತ್ತು ಕೆಟ್ಟವ್ರು, ಇವ್ರು ಬಾರಿ ಕೆಟ್ಟವ್ರು, ಇವ್ರು ಇವ್ರು ನನ್ನ ಮದ್ವೆ ಮಕ್ಕಳಿಗಿಲ್ಲ.
ಅಕ್ಕ, ನೆನ್ನೆಯಿಂದ ನೀನು ಇನ್ನೂ ಹಿಂಗೆ ಆಟ ಕೂತಿದ್ದಲ್ಲಕ್ಕ ನೀನು? ಹೆಂಗ ಬಚಾವ್ ಬಂದಿಲ್ಲ ಅನ್ನೋದ್ರೆ ಅಳ್ತಾ ಕೂತಿದ್ದಲ್ಲ ನೀನು. ಇರಕ್ಕ ನೀನು ಅದೇ ಅಕ್ಕ, ಏನಾಯ್ತಕ್ಕ? ಅಕ್ಕ, ನಿನ್ಗಲ್ವೇ ಹೇಳೋದು?
ನಾನು ತಂಗಿಲ್ಲ, ನಾನು ನಾನು ಯಾರು ಇಟ್ಟಾಗಕ್ಕಿಲ್ಲ, ನಾನು ಇದ್ಬಾರ್ದು.
ಎಲ್ಲ ನನ್ನಿಂದ ಎಲ್ಲರಿಗೂ ತೊಂದರೆ ಆಯ್ತಾ ಇದೆ. ನಾನು ಬದುಕಿರ್ಬಾರ್ದು.
ಸುಮ್ಕಿರಕ ಅದಕ್ಕ ತಮಾಷೆ ಮಾಡ್ತಿದ್ದಕ್ಕ, ತಮಾಷೆ. ಯಾಕಕ್ಕ ಹಂಗತ್ತಿ ನೀನು? ಏ, ಅಕ್ಕ, ಸುಮ್ ಕುತ್ಕೋ. ನನಗೆ ಬಾಳೆಹಣ್ಣ ಅದಕ್ಕ ಕಾರ್ತಿಕ್ ಜೊತೆ ಹೋಗಿದೆ. ಬಡ್ಡಿ ಮಗ ಸರಿ ಇಲ್ಲ ಅವನು. ಅವ್ನು ಕರ್ಕೊಂಡ್ ಕರ್ಕೊ ಹೋಯ್ತಾನೆ. ಅವ್ನ್ ಬಡ್ಡೆ ಇದ. ಅದಕ್ಕ ನೀನು ಹೋದೆ? ನೀನ್ ಬಾಳೆಹಣ್ಣು ಬೇಕು ಅಂದ್ರೆ ನಾನ್ ತಂದು ಕೊಡಲ್ಲ ಅಕ್ಕ.
ಅಕ್ಕಳ್ತಾ ಇಲ್ಲ ಸ್ವಾಮಿ.
ಯಾಕಕ್ಕ ಹಂಗ್ ಅಳ್ತಾ ಇದ್ದಿ?
ಏ, ಮತ್ತೆ ಜಮೀನ್ದದ್ದು ಮಗುಂಗೆ ನಾನು ಚೆನ್ನಾಗಿಲ್ವಂತೆ. ನೀನು ಬತ್ತು ನಿನ್ ಮಕನ ಕನ್ನಡಿಲಿ ನೋಡ್ಕ ಹೋಗು, ಹೆಂಗದ ನಿನ್ ಮಕ ಕತ್ತದಾಗೆ ನೋಡಕ್ಕೆ ಆಗಕ್ಕಿಲ್ಲ. ಆಮೇಲೆ ಅಂತ ಬೈದ. ಬೈದ್ಬಿಟ್ಟು ನಾನೇನಾರ ಅವನ ಮಧ್ಯೆ ಮಕ್ಕಂಡ್ರೆ ಅವನ್ನ ಅಪ್ಪನ್ನ ಎಲ್ಲಾನು ತೈತ್ಬಿಟ್ಟನಂತೆ. ಅಕಸ್ಮಾತು ನಾನೇನಾರ ಮಧ್ಯೆ ಮಾಕಂದ್ರೆ ಅವ್ರ ಮನೆ ಕೆಲ್ಸ ಮಾಡಕ್ಕೆ ಇಟ್ಕೊಂಡನಂತೆ. ಅವನ್ಗೊಂದು ಊರು ನನ್ ಕಂದೆ ಇಷ್ಟ ಇಲ್ವಂತೆ.
ಒಳ್ಳೇದಾಯ್ತು ಸುಮ್ಕಿರಕ. ಆ ಬಡ್ಡಿ ಮಗನ್ನ ಯಾರಕ್ಕ ಮದುವೆ ಮಾಡ್ಕೊಂಡರು? ಅಕ್ಕ, ನಿನ್ ಮದುವೆ ಮಾಡ್ಕೊಳ್ಳೋರು ಪುಣ್ಯ ಮಾಡ್ಬೇಕು, ಪುಣ್ಯ. ಬುಡಕ, ಬೇಡ. ಅವ್ನ್ ಮದುವೆ ಮಾಡ್ಕೊಳ್ಳೋದು ಬೇಡ ಬುಡಕ. ಏ, ನೀನ್ ಯಾಕಕ್ಕ ಎದ್ರುಕಂಡಿ? ಬಿಡಕ, ಏ ಬಿಡಕ. ನಿಮ್ಮ ಅವ್ವನ್ ಜೊತೆ ನಿಮ್ಮ ಅಪ್ಪನ ಜೊತೆ ನಾನ್ ಮಾತ್ರ ಅವನ ಮದುವೆ ಐತೆ ಅಂತ ಹೇಳಕ. ಅಕ್ಕ, ಅವನು ಮೊದ್ಲು ಅವನ ಮಕ್ಕ ಕನ್ನಡಿ ನೋಡ್ಕೊಳಕ್ ಹೇಳಕ. ನೀನು ನೀನು ಸೂಪರ್ ಆಗಿದ್ದಿ ಕಣಕ, ಸೂಪರ್ ಆಗಿದ್ದಿ, ಸಖತ್ತಾಗಿದ್ದಿ. ಇವಾಗ್ಲೂ ನಿನ್ನಂಗೆ ಯಾರೂ ಇಲ್ಲ ಇಲ್ಲಿ ಗೊತ್ತಾ?
ನಾನಿನ್ನು ತುಮ್ ತುಮ್ನೆ ಹೇಳ್ತಾ ಇರೋದು ನಿಜ ಅಲ್ಲ ಸ್ವಾಮಿ. ನೀನು ನನ್ನ ನೆದಾರ್ತಕ್ಕೆ ನೀನು ಹೇಳ್ತಾ ಇರೋದು.
ಇಲ್ಲ ಕಣಕ, ಜೌರಣ ಕಣಕ, ನಿನ್ನಂತೆ ಸುಂದ್ರಿ ಯಾರೂ ಇಲ್ಲ ಕಣಕ.
ಮತ್ತೆ ಅವನಂಗ ಅಂದ ಮತ್ತೆ
ನೀವು ಹೊಟ್ಟೆ ಕಿಚ್ಚು ಕಣಕ, ನಿನ್ ಕಂಡ್ರೆ ಹೊಟ್ಟೆ ಕಿಚ್ಚು ಅಕ್ಕ. ಬೇಡ ಕಣಕ, ನಿನ್ಗೆ ಈಗ್ಲೇ ನನ್ ಮೇಲೆ ಅವನೇ ಬಂದು ನಮ್ಮನೆ ಸೀಟ್ಲಿ ಕಣಕ. ನಿಮ್ಮನೆ ಸೀಟಿ ಸಾಕ ಅವನ ಕೈಲಿಯ. ನೀನೇ ಅವ್ರ ಮನೆ ಹೋಗಿ ಸೀಟಿ.
ತೀಟದು.
ನೀನ್ ಅನ್ನಕ್ಕ ನನ್ ಮದುವೆ ಆಗಲ್ಲ ಅನ್ನಕ್ಕ ನೀನು. ನಾನ್ ಹೇಳ್ತಾನಿ, ಸ್ವಾಮಿ ಹೇಳ್ತಾವ್ನಿ, ನನ್ ಮಾತು ಕೇಳಕ್ಕ. ಮದ್ವೆ ಆಗೈತಿಲ್ಲ ಅಂದ್ರೆ ಆಗಕ್ಕಿಲ್ಲ ಇರೋ. ನೀವು ನೀನೇ ನಾನು ಎಲ್ಲನೂ ಅವನ ಜೊತೆಗೆ ಹೇಳ್ಬಿಡಕ್ಕ.
ಒತ್ತೊತ್ತಿಗೆ ಹೇಳುತ್ತೆ, ಅವನ್ನ ತಾಯ್ತು ಬಿಟ್ಟನಂತೆ ಅವನು.
ಏ ಅವನ ಹಚ್ಕಡ ತಿಕ್ಕ ತೊಳ್ಕೊ ಬನಕ್ಕ, ಅವನ್ನ ತಿಕ್ಕ ತೊಳ್ಕೊಬೇಕ ಅನ್ನು. ಹೋಗಿ ತಿಕ್ಕ ತೊಳಿ ನೀನು ಅನ್ನಕ್ಕ.
ಎಲ್ಲ ದೊಡ್ಡ ಅನ್ಬೇಕು ತಾನೇ, ಟಿಕ ತಕೊಂಡ್ ಬಾ ಅಂತ.
ಅವರು ಕಳ್ಳ ಬಿಡೇಕು ಕನಕ, ಕಳ್ಳ ಬಿಡೇಕು ಅನ್ಬೇಕು, ಒಳ್ಳೆಯವ್ರಿಗೆ ಅನ್ಬಾರ್ದು ಕನಕ.
ಬೂವಂತ ಕಣಪ್ಪ ಸ್ವಾಮಿ, ನೀನು ಬೂವಂತ, ನಾನು ಬುದ್ಧಿ ಇಲ್ಲ ನೋದು. ಅದಕ್ಕೆ ನನ್ನ ಎಲ್ಲಾದ್ರೂ ಹಿಂಗ ಅಂತದೆ.
ನಾನ್ ಸಪೋರ್ಟ್ ಇದೀನಿ ಕನಕ. ನಾನು ಯಾರೇ ಬಿಟ್ರು ನಾನ್ ಮಾತ್ರ ಮದುವೆ ಆಗಕ್ ಬಿಡಕ ಕನಕ. ಈ ಬಡ್ಡಿ ಮಗ ನಿನ್ಗೆ ಹಿಂಗ ಅಂದವನೇ ತಾನೇ, ಇವ್ನು ನಾನ್ ಮದುವೆ ಆಗ್ ಬಿಡಕ ಕನಕ. ಏನಾದ್ರೂ ಕಿತಾಪತಿ ಮಾಡೇ ಮಾಡ್ತೀನಿ ಕನಕ.
ಅವ್ನ್ ತದ್ದಿ ಅವನನ್ನ ನಾನು ಮದ್ವೆ ಹಾಕಿಲ್ಲ, ಅವನೊತ್ತಿಗೆ ಹೇಳ್ಬಿಡ್ತೀನಿ ನಾನು.
ಮುಂದುವರಿಯುವುದು.
ನೋಡಿ ಫ್ರೆಂಡ್, ನಮ್ಮ ಅಕ್ಕನ್ನ ಚೆನ್ನಾಗಿಲ್ಲ ಅಂದವನೇ, ಬಡ್ಡಿ ಹೇಗ ಎಂದವನೇ ಬೋಳಿ ಮಗ ಏನಂದವನೇ ಗೊತ್ತಾ? ಕನ್ನಡಿ ತಗೊಂಡು ಮಕ ನೋಡ್ಕೊಂಡ್ ಬಂದವನೇ ನಮ್ಮ ಅಕ್ಕನ್ನ. ನಾನೇ ಮುರಿತೀನಿ ಮದುವೆ ಆಗ್ದಂಗಾಗಬೇಕು ಬಡ್ಡಿ ಮಗ. ಅವ್ನ್ಗೇನಾದ್ರೂ ಕಿತಾಪತಿ ನಾನೇ ಮಾಡ್ತೀನಿ. ನಮ್ಮ ಮಾಲಕ್ಕಂಗೆ ಹೇಳ್ಕೊಟ್ಟಿನಿ ಮದುವೆ ಆಗಲ್ಲ ಅಂತ. ಹ್ಮ್ ಆ ಬಡ್ಡಿ ಮಗನ್ಗೆ ನಮ್ಮ ಮಾಲಕ ಎಷ್ಟು ಒಳ್ಳೆಯವಳು ಗೊತ್ತಾ? ನಮ್ಮ ಮಾಲಕ ಚಂದಿಲ್ವಂತೆ ನೋಡಿ, ಹಂಗಂದಾನೆ ಬಡ್ಡೇದ. ಹಂಗೆ ಆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಹಳ್ಳಿ ಲೈಫ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.